ಓಂ ತ್ರಯಂಬಕಂ ಯಜಾಮಹೇ ಸುಗಂಧಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋಂ ಮೃಕ್ಷೀಯಮಾಮೃತಾತ್. ಓಂ ನಮಃ ಶಿವಾಯ ಶಿವಾಯ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಇದೇ ತಿಂಗಳು ಸೆಪ್ಟೆಂಬರ್ 18ನೇ ತಾರೀಕು ಚಂದ್ರಗ್ರಹಣ ಪ್ರಾರಂಭ. ಚಂದ್ರಗ್ರಹಣ ಇರ್ತಕ್ಕಂಥ ಸಮಯ, ಕೊನೆಯ ಚಂದ್ರಗ್ರಹಣ ಕೂಡ ನಾವು ನೋಡ್ಬೋದು. ಈ ಚಂದ್ರಗ್ರಹಣ ಎಲ್ಲೆಲ್ಲಿ ಗೋಚಾರ ಆಗ್ತಕ್ಕಂಥದ್ದಿರುತ್ತೆ, ಜೊತೆಗೆ ಭಾರತಕ್ಕೆ ಗೋಚಾರ ಆಗುತ್ತಾ, ಯಾವ ಒಂದು ಸಂದರ್ಭದಲ್ಲಿ ಇರ್ತಕ್ಕಂಥದ್ದಿರುತ್ತೆ. ಹಾಗೆ ಚಂದ್ರ ಮನಸ್ಸಿಗೆ ಕಾರಕ ಆಗಿರೋದ್ರಿಂದ ಯಾವ ಒಂದು ದುಷ್ಪರಿಣಾಮಗಳನ್ನು ಮನಸ್ಸಿನ ಮೇಲೆ ಬೀಳ್ತಕ್ಕಂಥದ್ದಿರುತ್ತೆ, ಯಾವ ರಾಶಿಯವರಿಗೆ ಸಂಕಷ್ಟ, ಯಾವ ರಾಶಿಯವರಿಗೆ ಶುಭಕಾಲವನ್ನು ತೋರ್ತಕ್ಕಂಥದ್ದಿರುತ್ತೆ, ಯಾರು ಈ ಸರಳವಾಗಿರ್ತಕ್ಕಂಥ ವಿಧಾನಗಳನ್ನು ಅಳವಡಿಕೆ ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ನೋಡಿ, ಒಂದು ವಿಚಾರ ಸ್ಪಷ್ಟವಾಗಿ ನಾವು ತಿಳಿಸ್ತಕ್ಕಂಥದ್ದು ನೋಡೋದಾದ್ರೆ, ಈ ಒಂದು ಚಂದ್ರಗ್ರಹಣ ಭಾರತದಲ್ಲಿ ಗೋಚಾರವಿಲ್ಲ. ಖಂಡಿತವಾಗಿ ಯಾವುದೇ ತಲೆ ಕೆಡಿಸ್ಕೊಳ್ಳತಕ್ಕಂಥದ್ದು ಮೊದಲಿಲ್ಲ. ಇದು ಭಾರತೀಯ ಕಾಲಮಾನವನ್ನು ತಗೊಂಡಾಗ 18ನೇ ತಾರೀಕು 6:12 10:17 ಇರ್ತಕ್ಕಂಥ ಸಮಯ. ಅಂದರೆ ನೋಡಿ, ಇಲ್ಲಿ ವಿಚಾರ ನಾವು ತಿಳಿಸ್ತಕ್ಕಂಥದ್ದು, ಇದು ಬುಧವಾರದ ದಿನ. ಮಂಗಳವಾರ ನಮ್ಮ ಭಾರತೀಯ ಕಾಲಮಾನವನ್ನು ತಗೊಂಡಾಗ 17ನೇ ತಾರೀಕು 11:45 ಪೌರ್ಣಮಿ ಪ್ರಾರಂಭ ಆಗ್ತಕ್ಕಂಥದ್ದಿರುತ್ತೆ. ನೋಡಿ, ಜೊತೆಗೆ ಪೌರ್ಣಮಿ ಮುಗಿತಕ್ಕಂಥ ಸಮಯ ಬುಧವಾರ 8:03 ಮುಗಿದೋಗ್ತದೆ. ಹಾಗಾದ್ರೆ ಗೋಚಾರ ಫಲವಿಲ್ಲ, ನಮಗೆ ಗೋಚಾರ ಎಲ್ಲ ಆಗ್ತದೆ. ಇಂಡಿಯಾ ಅಂದ್ರೆ ನಾವು ಈ ಬೇರೆ ಟೈಮ್ ತಗೊಂಡಾಗ, ಇಂಡಿಯನ್ ಟೈಮ್ ಸ್ಟ್ಯಾಂಡರ್ಡ್ ಟೈಮ್ ತಗೊಂಡ್ರೆ, ಅಂದ್ರೆ ಬೇರೆ ಕಡೆ ಅಬ್ರಾಡ್ ಟೈಮ್ಸ್ ತಗೊಂಡ್ರೆ ಅಲ್ಲಿನ ವಿಚಾರಗಳನ್ನು ತಗೊಂಡಾಗ ರಾತ್ರಿಯ ಸಮಯ 10:35 ಆಗ್ತಕ್ಕಂಥ ಪ್ರಕ್ರಿಯೆ ಇರುತ್ತೆ. ಆದರೆ ಇದು ಭಾರತದಲ್ಲಿ ಗೋಚಾರವಿಲ್ಲ. ಯುರೋಪು, ಅಮೇರಿಕಾ, ಹಾಗೆ ಆಫ್ರಿಕಾ, ಏಷ್ಯಾದ ಕೆಲ ಭಾಗಗಳಲ್ಲಿ ಈ ಒಂದು ಚಂದ್ರಗ್ರಹಣ ಫುಲ್ ಮೂನ್ ಡೇ ಅಂತ ಕರೆದ್ವಿ. ನೋಡಿ, ಚಂದ್ರಗ್ರಹಣ ಬಹಳ ಸರ್ವೇ ಸಾಮಾನ್ಯವಾಗಿ ನ್ಯಾಚುರಲ್ ಫಿನೋಮಿನಾ, ಸ್ವಾಭಾವಿಕ ನಡೀತಕ್ಕಂಥ ಪ್ರಕ್ರಿಯೆ. ಸೂರ್ಯ ಮತ್ತೆ ಚಂದ್ರರ ನಡುವೆ ಭೂಮಿ ಬರ್ತಕ್ಕಂಥದ್ದಿರುತ್ತೆ. ಆ ಭೂಮಿ ಬಂದಾಗ ಸ್ವಲ್ಪ ಹತ್ತಿರದಲ್ಲಿದ್ದಾಗ ಚಂದ್ರ ಮಾನಸಿಕವಾದಂಥ ಒತ್ತಡಗಳು ಬರ್ಬೋದು, ಏರುಪೇರುಗಳು ಅಥವಾ ಸುನಾಮಿ ಆಗ್ತಕ್ಕಂಥ ಸಾಧ್ಯತೆಗಳು ಬರ್ಬೋದು, ಅಥವಾ ಅತಿಯಾದಂಥ ಮಳೆಗಳು ಬರ್ಬೋದು, ಹಾಗೆ ಅತಿಯಾದಂಥ ಒತ್ತಡಗಳು ಜಾಸ್ತಿ ಆಗ್ಬೋದು ಕೆಲವೊಂದು ಕಂಟ್ರೀಸ್ಗೆ. ಆದರೆ ಲೆಕ್ಕಾಚಾರವಾಗಿ ನಾವು ಇಂಥದ್ದೇ ಅಲ್ಲಿನ ರೇಖಾಂಶ ಅಕ್ಷಾಂಶಗಳನ್ನು ಹಾಕಿ ನೋಡಿ ಅದರ ವಿಚಾರವಾಗಿ ಕ್ಯಾಲ್ಕುಲೇಟ್ ಮಾಡೇ ನೋಡಬೇಕಾಗ್ತದೆ. ಒಂದು ನಿಖರವಾಗಿ ಏನೋ ಅಂದಾಜಿಗೆ ಹೇಳ್ತಕ್ಕಂಥದ್ದು ಅಷ್ಟೇ. ಇಂಥದ್ದು ತಗೆ ಇಂಥದ್ದು ಬರುತ್ತೆ ಅನ್ನೋದು ಹೇಳೋದು ಕಷ್ಟ. ನಾವು ಲೆಕ್ಕ ಮಾಡಿ ಇಂಥ ಹತ್ರ ಈ ಥರ ಸಮಸ್ಯೆಗಳು ಬರುತ್ತೆ ಅಂತ ನೋಡ್ಬೋದು.
ಆದರೆ ಚಂದ್ರ ಭೂಮಿಗೆ ಹತ್ರ ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ಚಂದ್ರ ಮನಸೋಜಾತ, ಮನಸ್ಸಿಗೆ ಕಾರಕ ಅಂತ ಕರೆದ್ವಿ. ಚಂದ್ರನ ಕಾರಕ, ನಾವು ಭೂಮಿಯಲ್ಲಿದ್ದೀವಿ ಅಂದಾಗ ವಸುದೈವ ಕುಟುಂಬಕಂ, ಎಲ್ಲ ಬಂದು ಭೂಮಿಯಲ್ಲಿ ಜೀವಿ ಇರ್ತಕ್ಕಂಥದ್ದಿರುತ್ತೆ. ಹಾಗಾಗಿ ನಮಗೆ ಅದರ ಗೋಚಾರವಿಲ್ಲದಿದ್ದರೂ ಸಹಿತ ನಾವು ಮನಸ್ಸನ್ನು ಕಂಟ್ರೋಲ್ ಇಟ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಯಾಕೆಂದರೆ ನಾವೆಲ್ಲರೂ ಕೂಡ ಮನುಜರು ಅಂತ ನೋಡಿದ್ವಿ. ಯಾವುದೇ ದೇಶ, ಬರುವ ರಾಜ್ಯ ಮತ್ತೊಬ್ಬ ಅದಕ್ಕೆ ಥರದ್ದೆಲ್ಲ ಮನಸ್ಸಿನ ಮೇಲೆ ಪರಿಣಾಮ, ಎಲ್ಲರದು ಒಂದೇ ಮನಸ್ಥಿತಿ ಇರ್ತಕ್ಕಂಥದ್ದು, ಮನಸ್ಸು ಒಂದೇ ಅಲ್ವಾ? ಹಾಗಾಗಿ ನಾವು ಮನಸ್ಸಿನ ವಿಚಾರದಲ್ಲಿ ಜಾಗರೂಕತೆ ಇರಬೇಕಾಗುತ್ತೆ. ಯಾವ್ಯಾವ ರಾಶಿಗಳಿಗೆ ಯಾವ ಸಮಸ್ಯೆಗಳನ್ನು ಕಾಡ್ತಕ್ಕಂಥದ್ದಿರುತ್ತೆ, ಯಾವುದರಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಬರುತ್ತೆ. ಆ ಗ್ರಹಣವನ್ನು ನಾವು ಗ್ರಹಣದ ಒಂದು ಸಮಸ್ಯೆಯನ್ನು ಹೇಗೆ ಪರಿಹಾರ ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ ಸ್ನೇಹಿತರೆ. ವಿಚಾರವಾಗಿ ಪ್ರತಿಯೊಂದು ರಾಶಿಯವರಿಗೂ ಕೂಡ ನಾನು ತಿಳಿಸ್ತಕ್ಕಂಥ ಕೆಲಸ ಮಾಡ್ತೀನಿ. ಖಂಡಿತವಾಗಿ ನೀವು ಆ ಕೆಲಸಗಳನ್ನು ಸರಳವಾಗಿ ಹೇಳ್ತೀನಿ. ಆ ಸರಳವಾಗಿರ್ತಕ್ಕಂಥ ವಿಧಾನಗಳನ್ನು, ಮಂತ್ರಗಳನ್ನು ತಾವು ಹೇಳ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗುತ್ತೆ ಸ್ನೇಹಿತರೆ. ನಾವು ಮೊದಲ ವಿಚಾರವಾಗಿ ಮೇಷರಾಶಿಯವ್ರನ್ನ ತಗೊಳ್ಳೋಣ. ಮೇಷರಾಶಿಯವರಿಗೆ 4ರ ಅಧಿಪತಿ ಇದು 12ರ ಸ್ಥಾನದಲ್ಲಿ ಕೂತಿರ್ತಕ್ಕಂಥದ್ದು. ಇದು ರಾಹುಗ್ರಸ್ತ ಚಂದ್ರಗ್ರಹಣ ಅಂತ ಕೂಡ ನೋಡಿದ್ವಿ. ಈ 12ರ ಸ್ಥಾನ ಮನೋಭಾವನ ಸ್ಥಾನ ಅಂತ ನೋಡಿದ್ವಿ. ಏಕಾಂಗಿಯ ಸ್ಥಾನ, ಆರೋಗ್ಯದ ಸ್ಥಾನ, ಸಮಸ್ಯೆಗಳನ್ನು ತರ್ತಕ್ಕಂಥ ಸ್ಥಾನ. ಮೊದಲು ಮೇಷರಾಶಿಯವರ ವಿಚಾರಗಳನ್ನು ತಗೊಂಡಾಗ ತಾಯಿಯ ವಿಚಾರದಲ್ಲಿ ಸಮಸ್ಯೆಗಳು ಬರಬಹುದು, ಮಾನಸಿಕವಾಗಿ ಆ ಸಮಸ್ಯೆಗಳು ಬರಬಹುದು, ನಿರ್ಧಾರಗಳಿಂದ ಸೋಲದು ಆಗ್ತಕ್ಕಂಥದ್ದಿರಬಹುದು, ಜೊತೆಗೆ ಆಸ್ತಿಯ ವಿಚಾರದಲ್ಲಿ ಹಿನ್ನಡೆ ಆಗಬಹುದು, ಜೊತೆಗೆ ವಾಹನದಲ್ಲಿ ಸಮಸ್ಯೆಗಳನ್ನು ಬರ್ತಕ್ಕಂಥ ಸಾಧ್ಯತೆಗಳು ಮೇಷರಾಶಿಯವರಿಗೆ ತೋರಿಸ್ತಾ ಇದೆ. ಇದಕ್ಕೆ ಏನು ಗುರುಗಳು ಎಷ್ಟೊಂದು ಸಮಸ್ಯೆಗಳಿದೆಯಾ, ಹಾಗಾದರೆ ನಮಗೇನು ಒಳ್ಳೆಯದೇ ಆಗಲ್ವಾ? ಖಂಡಿತ ಒಂದು ಕೆಲಸ ಮಾಡಿ, ಬಹಳ ವಿಶೇಷವಾಗಿ ನೀವು ಮಾಡ್ತಕ್ಕಂಥ ಕೆಲಸ, ದುರ್ಗಾ ದೇವಸ್ಥಾನಕ್ಕೆ 9 ಸೋಮವಾರಗಳ ಕಾಲ ಒಂದು ರೇಷ್ಮೆ ವಸ್ತ್ರದಲ್ಲಿ ಒಂದು ಬಗಸೆ ಅಕ್ಕಿಯನ್ನು ಹಾಕ್ಕೊಂಡು ಅದಕ್ಕೆ ಯಥಾಸ್ಥಾನವಾಗಿ ದಕ್ಷಿಣೆಯನ್ನು ಇಟ್ಟು ದುರ್ಗಾ ದೇವಸ್ಥಾನಕ್ಕೆ ಪ್ರಾರ್ಥನೆಯನ್ನು ಮಾಡಿ ಓಂ ರೀಂ ಧುಂ ದುರ್ಗಾಯೈ ನಮಃ 21 ಬಾರಿ ಮಂತ್ರ ಅಲ್ಲೇ ಕೂತು ಹೇಳಿ ಆ ತಾಯಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಖಂಡಿತ ಇದರಿಂದ ಸಮಸ್ಯೆಗಳು ದೂರ ಆಗ್ತಕ್ಕಂಥದ್ದಿರುತ್ತೆ. ಶಿವನ ಅಷ್ಟೋತ್ತರಗಳನ್ನು ಅಥವಾ ತ್ರಯಂಬಕ ಮಂತ್ರವನ್ನು ಹೇಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಹಾಗೆ ವೃಷಭ ರಾಶಿಯವರಿಗೆ ಯಾವ ಫಲ ಇರ್ತದೆ ಈ ಗ್ರಹಣ ಫಲ ಅಂತ ನೋಡಿದ್ವಿ. ಗ್ರಹಣ ಫಲ ನಿಜವಾಗ್ಲೂ ಒಂದು ರೀತಿಯಾಗಿ ನಿಮಗೆ ಅತ್ಯಂತ ಲಾಭದಾಯಕವಾಗಿರ್ತಕ್ಕಂಥ ಒಂದು ಪರಿಣಾಮವನ್ನು ಬೀರ್ತಕ್ಕಂಥದ್ದಿರುತ್ತೆ. ಆದರೆ ಒಂದು ವಿಚಾರಗಳನ್ನು ತಿಳ್ಕೊಳ್ಳಿ, ಚಂದ್ರನೊಟ್ಟಿಗೆ ರಾಹು ಇರ್ತಕ್ಕಂಥ ಸಮಯದಲ್ಲಿ ನಿಮ್ಮ ಅತಿಯಾದಂಥ ಆಕಾಂಕ್ಷೆಗಳು, ಅತಿಯಾದಂಥ ಮನಸ್ಥಿತಿಗಳು ಬೇಡ. ನಿಮಗೆ ಖಂಡಿತ ಗ್ರಹಣ ಕಾಲ ಲಾಭವನ್ನೇ ತರುತ್ತೆ. ನಿಮ್ಮ ಒಂದು ತೃತೀಯ ಭಾವ, ಯಾರ್ಯಾರು ಕ್ರಿಯೇಟಿವ್ ಫೀಲ್ಡಲ್ಲಿದ್ದೀರೋ, ಅಣ್ಣ ತಮ್ಮರ ವಿಚಾರದಲ್ಲಿದ್ದೀರೋ, ಏನಾದರೂ ಸಂಧಾನಗಳು ಮಾಡ್ಕೋಬೇಕೋ, ಈ ಒಂದು ಗ್ರಹಣ ಕಾಲ ನಿಮಗೆ ಅತ್ಯಂತ ಪ್ರಭಾವಶಾಲಿಯಾಗಿ ಕೆಲಸ ಮಾಡುತ್ತೆ. ಖಂಡಿತ ಶುಭ ಇದೆ. ನೀವು ಕೂಡ ಅತಿ ಆಸೆಯನ್ನು ಬಿಟ್ಟು ಆರಾಮಾಗಿದ್ದರೆ ನಿಮ್ಮ ಕೆಲಸ ಕಾರ್ಯಗಳು 100ಕ್ಕೆ 100 ಭಾಗ ಶುಭವನ್ನು ತರುತ್ತೆ. ಅದೇ ರೀತಿಯಾಗಿ ನಾವು ಮಿಥುನ ರಾಶಿಯವರಿಗೆ ಗ್ರಹಣ ಫಲವನ್ನು ನಾವು ನೋಡೋದಾದರೆ ಖಂಡಿತ ಮಿಥುನ ರಾಶಿಯವ್ರಿಗೂ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಾನುಫಲಗಳು ಸಿಕ್ಬಿಡುತ್ತೆ. ಎರಡರ ಅಧಿಪತಿ, ಧನಸ್ಥಾನದ ಅಧಿಪತಿ, ಲಾಭ ಲಭ್ಯ ಅತ್ಯಂತ ರಾಜಕೀಯವಾಗಿರ್ಬೋದು, ಹಾಗೆ ವ್ಯಾಪಾರಿಕ ವಿಚಾರದಲ್ಲಾಗಿರ್ಬೋದು, ಎಲ್ಲ ವಿಚಾರದಲ್ಲೂ ನಿಮಗೆ ಯಾರ್ಯಾರು ಮಿಥುನ ರಾಶಿಯಲ್ಲಿದ್ದೀರೋ ನಿಜವಾಗ್ಲೂ ಅತ್ಯಂತ ಶುಭವನ್ನು ತರ್ತಕ್ಕಂಥದ್ದಿರುತ್ತೆ. ಆದರೆ ಕುಟುಂಬದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಬರಬಹುದು. ಆ ವಿಚಾರವಾಗಿ ಜಾಗರೂಕತೆ ಇರ್ತಕ್ಕಂಥದ್ದು. ನೀವು ಕೂಡ ಶಿವನ ಆರಾಧನೆಯನ್ನು ಮಾಡೋದ್ರಿಂದ ಸಕಲವೂ ಲಭ್ಯ ಆಗ್ತಕ್ಕಂಥದ್ದಿರುತ್ತೆ. ಹಾಗೆ ಕಟಕ ರಾಶಿಯವರಿಗೆ ಗ್ರಹಣ ಕಾಲ ಹೇಗೆ ಫಲಗಳನ್ನು ಕೊಡ್ತಕ್ಕಂಥದ್ದಿರುತ್ತೆ. ಗ್ರಹಣ ಕಾಲದಲ್ಲಿ 50-50 ಭಾಗ ನಿಮಗೆ ಉತ್ತಮವನ್ನು ಕೊಡುತ್ತೆ. ಒಂದು ವಿಚಾರಗಳನ್ನು ತಗೊಂಡಾಗ ಕಟಕ ರಾಶಿಯವರಿಗೆ 9ರ ಸ್ಥಾನದಲ್ಲಿ ಗ್ರಹಣ ನಡೀತದೆ. 9ರ ಸ್ಥಾನ ರಾಹು ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ಪ್ರಯಾಣ ಅಥವಾ ತಂದೆಯ ಸಮಸ್ಯೆಗಳನ್ನು ಎದುರಿಸ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಆದರೂ ಒಂದು ರೀತಿಯಾಗಿ ಭಾಗ್ಯ ಸ್ಥಾನವಿರಲಿ, ರಾಹು ಜೊತೆ ಇರೋದ್ರಿಂದ ಸಣ್ಣ ಪುಟ್ಟ 50-50 ಭಾಗ ನಿಮಗೆ ಒಳ್ಳೆಯದು ಇದೆ, ಕೆಟ್ಟದ್ದು ಇದೆ. ತಂದೆಯ ವಿಚಾರದಲ್ಲಿ ಸ್ವಲ್ಪ ಜಾಗರೂಕತೆ, ಮನಸ್ತಾಪಗಳನ್ನು ಮಾಡ್ಕೊಳ್ಳದಲ್ಲೇ ಇರ್ತಕ್ಕಂಥದ್ದು ಬಹಳ ಮುಖ್ಯ. ಖಂಡಿತ ಕಟಕ ರಾಶಿಯವರಿಗೆ 50-50% ಇರೋದ್ರಿಂದ ಮಂತ್ರಗಳನ್ನು ಸಾಧ್ಯವಾದಷ್ಟು ಹೇಳ್ತಕ್ಕಂಥ ಕೆಲಸ ಮಾಡಿ. ಮಂತ್ರ ಹೇಳೋದ್ರಿಂದ ಅತ್ಯಂತ ಲಾಭ ಬರ್ತಕ್ಕಂಥದ್ದು ಇರುತ್ತೆ. ಅದೇ ರೀತಿಯಾಗಿ ಸಿಂಹರಾಶಿಯವ್ರದ್ದು ನೋಡೋಣ. ಸಿಂಹರಾಶಿಯವರಿಗೆ ಸ್ವಲ್ಪ ಕ್ಲಿಷ್ಟ ಕಾಲ, ಆರೋಗ್ಯದ ವಿಚಾರ, ಹಾಗೆ ಮನಸ್ತಾಪಗಳು, ಯಾವುದಾದ್ರೂ ಒಂದು ಸಮಸ್ಯೆಗಳು ಕಾಡ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಖಂಡಿತವಾಗಿ ನೀವು ಈ ಒಂದು ಸಮಯ ಗ್ರಹಣ ಕಾಲದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ನೀವು ಸಾಧ್ಯವಾದಷ್ಟು ತ್ರಯಂಬಕ ಮಂತ್ರವನ್ನು ಹೇಳ್ತಕ್ಕಂಥ ಕೆಲಸ ಮಾಡಿ. ಶಿವನಿಗೆ ಈ ದಿನ ರುದ್ರಾಭಿಷೇಕವನ್ನು ಗ್ರಹಣ ಕಾಲ ಮುಗಿದ ನಂತರ ನೀವು ಮಾಡಿಸ್ತಕ್ಕಂಥದ್ದು, ಅಲ್ಲಿ ಸ್ವಲ್ಪ ಅನ್ನದಾಸೋಹವನ್ನು ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಸ್ನೇಹಿತರೆ. ಯಾರ್ಯಾರು ಸಿಂಹರಾಶಿಯಲ್ಲಿದ್ದೀರೋ, ಚಂದ್ರದಶ ನಡೀತಾ ಇದೆ ಗುರುಗಳೇ ಅಂದರೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಎಚ್ಚರಿಕೆ is more important, prevention is better than cure. ಹಾಗಾಗಿ ಎಚ್ಚರಿಕೆ ಅತ್ಯಗತ್ಯತೆಯನ್ನು ಕೊಡ್ತಕ್ಕಂಥದ್ದಿರುತ್ತೆ. ಹಾಗೆ ಕನ್ಯಾ ರಾಶಿಯವರ ಈ ಗ್ರಹಣ ಕಾಲದ ಫಲ ಹೇಗಿರ್ತಕ್ಕಂಥದ್ದು? ಖಂಡಿತ ಕನ್ಯಾ ರಾಶಿಯವರಿಗೆ ಅತ್ಯಂತ ಲಾಭವನ್ನು ತರ್ತಕ್ಕಂಥದ್ದು. ಕೇಂದ್ರ ಸ್ಥಾನದಲ್ಲಿದೆ ಚಂದ್ರ ರಾಹು, ಅಂದರೆ ರಾಹು ಚಂದ್ರಗ್ರಹಣ 11ರ ಅಧಿಪತಿಯಾಗಿರ್ತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ ಅತ್ಯುತ್ತಮವಾಗಿರ್ತಕ್ಕಂಥ ಹೊಸ ವಹಿವಾಟುಗಳನ್ನು ತರ್ತದೆ, ಕನ್ಯಾ ಭಾಗ್ಯವನ್ನು ತರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಎಕ್ಸ್ಟ್ರೀಮ್ ಲೆವೆಲ್ ಥಿಂಕಿಂಗ್ ಬೇಡ. ಪಾಲಿಗೆ ಬಂದಿದ್ದು ಪಂಚಾಮೃತ ಅಂತ ನೀವು ಸ್ವೀಕಾರ ಮಾಡಿದ್ರೆ ಕನ್ಯಾ ರಾಶಿಯವರಿಗೆ ಅತ್ಯಂತ ಶುಭ ಆಗ್ತದೆ. ಸಾಧ್ಯವಾದಷ್ಟು ನೀವು ಶಿವನನ್ನು ಪ್ರಾರ್ಥನೆ ಮಾಡೋದ್ರಿಂದ ಸಕಲವು ಜಯವನ್ನು ನೀವು ನೋಡ್ಬೋದು.
ಅದೇ ರೀತಿಯಾಗಿ ತುಲಾರಾಶಿಯವರಿಗೆ ಅತ್ಯಂತ ಎಕ್ಸಲೆಂಟ್ ನಿಮಗೆ ತುಲಾರಾಶಿಯವರಿಗೆ ಈ ದಿನ ಈ ಒಂದು ಚಂದ್ರಗ್ರಹಣ ಕೊಡ್ತಕ್ಕಂಥದ್ದು ಇರುತ್ತೆ. ಹತ್ತರ ಅಧಿಪತಿ ಆಗಿರ್ತಕ್ಕಂಥದ್ದು ಆರರ ಭಾವದಲ್ಲಿ ಉಪಚಯ ಸ್ಥಾನ ರಾಹು ಒಟ್ಟಿಗೆ ಅತ್ಯಂತ ಶುಭ ಲಾಭ ಲಭ್ಯ ಆಗಿರ್ತಕ್ಕಂಥದ್ದು. ಹೊಸ ಕೆಲಸ, ಸರ್ಕಾರಿ ಕೆಲಸಗಳಾಗ್ತಕ್ಕಂಥದ್ದು ಇರುತ್ತೆ. ಅನೇಕ ವಿಧವಾಗಿರ್ತಕ್ಕಂಥ ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತಕ್ಕಂಥದ್ದು ಇರುತ್ತೆ. ಒಂದು ಡಿಫಾಲ್ಟ್ ವೈವಾಹಿಕ ಜೀವನ ಎಚ್ಚರಿಕೆಯನ್ನು ನೋಡ್ಕೊಳ್ಳಿ. ಅದು ಬಿಟ್ಟರೆ ಎಲ್ಲದೂ ಕೂಡ ಉತ್ತಮವಾಗಿರ್ತಕ್ಕಂಥ ಸನ್ನಿವೇಶಗಳು ಅರ್ಥ ಆಗ್ತದೆ. ಅದೇ ರೀತಿಯಾಗಿ ವೃಶ್ಚಿಕ ರಾಶಿಯವರಿಗೆ ನೋಡೋಣ. ವೃಶ್ಚಿಕ ರಾಶಿಯವ್ರಿಗೂ ಪಂಚಮ ಸ್ಥಾನದಲ್ಲಿ ಪೂರ್ವ ಪುಣ್ಯ ಸ್ಥಾನದಲ್ಲಿ ನಡೀತಿದೆ. ಒಂಬತ್ತರ ಅಧಿಪತಿ ಆಗಿರ್ತಕ್ಕಂಥದ್ದು ನಿಮಗೆ ಬದಲಾವಣೆಯ ಸಮಯ. ನಿಜವಾಗ್ಲೂ ವೃಶ್ಚಿಕ ರಾಶಿಯವ್ರಿಗೂ ಕೂಡ ಅತ್ಯುತ್ತಮವಾಗಿರ್ತಕ್ಕಂಥ ಲಾಭವನ್ನು ನಿಮಗೆ ತರ್ತಕ್ಕಂಥದ್ದಿರುತ್ತೆ. ನಿಮ್ಮ ಮನಸ್ಸು ಕೇಂದ್ರೀಕೃತವಾಗಿದ್ದಷ್ಟು ಕೂಡ ನಿಮಗೆ ಅತ್ಯಂತ ಶುಭ ಫಲಗಳನ್ನು ಜಾಸ್ತಿ ಈ ಒಂದು ಗ್ರಹಣ ಕಾಲದಲ್ಲಿ ತಾವು ನೋಡ್ಬೋದು. ದುರ್ಗಾ ಮಂತ್ರಗಳನ್ನು, ದುರ್ಗಾ ಕವಚಗಳನ್ನು ಹೇಳೋದ್ರಿಂದ ಇನ್ನಷ್ಟು ಅಭಿವೃದ್ಧಿ ಬರ್ತದೆ. ಹಾಗೆ ಧನುರ್ರಾಶಿಯವರ ವಿಚಾರಗಳನ್ನು ತಗೊಂಡಾಗ ಸ್ವಲ್ಪ ಮಾನಸಿಕ ಚಿಂತನೆಗಳು ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಅಷ್ಟು ಕೇಂದ್ರ ಭಾವದಲ್ಲಿ ಆದರೂ ಸಹಿತ ಸ್ವಲ್ಪ ಮಟ್ಟಿಗೆ 50ರ ಭಾಗ ಅಷ್ಟು ಉತ್ತಮವಿಲ್ಲ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಯಾರ್ಯಾರು ಧನುರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ಬಡವರಿಗೆ ಅಕ್ಕಿಯನ್ನು ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ. ಶಿವನ ಅಷ್ಟೋತ್ತರಗಳು, ಶಿವನ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗುತ್ತೆ ಸ್ನೇಹಿತರೆ. ಸ್ವಲ್ಪ ಶಾಂತ ಚಿತ್ತರಿಂದ ಇರಬೇಕು. ಮನೆಯ ವಿಚಾರದಲ್ಲಿ, ಆಸ್ತಿಯ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥ ಸನ್ನಿವೇಶ ಧನುರಾಶಿಯವರಿಗೆ ಬರ್ತಕ್ಕಂಥದ್ದು ಇರುತ್ತೆ. ಎಕ್ಸ್ಪೆಷಲಿ ಧನುರಾಶಿಯವರಿಗೆ ಆರೋಗ್ಯದ ವಿಚಾರ ಬಹಳ ಮುಖ್ಯ, ಮೆಡಿಟೇಷನ್ ಬಹಳ ಮುಖ್ಯ, ತ್ರಯಂಬಕ ಮಂತ್ರ ಬಹಳ ಮುಖ್ಯ ಆಗ್ತದೆ. ಎಚ್ಚರಿಕೆ ಧನುರಾಶಿಯವರಿಗೆ. ಹಾಗೆ ಮಕರ ರಾಶಿಯವರ ವಿಚಾರಗಳನ್ನು ತಗೊಂಡಾಗ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳಾಗ್ತದೆ. ತೃತೀಯ ಭಾವದಲ್ಲಿ ಉಪಜಯ ಸ್ಥಾನದಲ್ಲಿ ರಾಹು ಒಟ್ಟಿಗೆ ಚಂದ್ರ ಸ್ವಲ್ಪ ಮಟ್ಟಿಗೆ ಸಣ್ಣ ಪುಟ್ಟ ಅಭಿವೃದ್ಧಿಗಳನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಅಷ್ಟು ಉತ್ತಮ ಇಲ್ಲ, ಅಷ್ಟು ಕೂಡ ಕೆಟ್ಟದ್ದು ಇಲ್ಲ. 50-50% ಸಮಾಧಾನಕರವಾಗಿರ್ತಕ್ಕಂಥ ವಾತಾವರಣವನ್ನು ನಾವು ನೋಡ್ಬೋದು. ಮಕರ ರಾಶಿಯವರಿಗೆ ನೋ ಪ್ರಾಬ್ಲಮ್, ಏನು ಅಂತ ಸಮಸ್ಯೆನೂ ಆಗಲ್ಲ, ಅಂತ ಒಳ್ಳೇದು ಆಗಲ್ಲ, ಚೆನ್ನಾಗಿದೆ. ಹಾಗೆ ಕುಂಭರಾಶಿಯವರ ಈ ಗ್ರಹಣ ಕಾಲದ ಫಲ, ಆರರ ಅಧಿಪತಿ ಎರಡರ ಭಾವದಲ್ಲಿದ್ದಾನೆ. ಒಂದು ರೀತಿಯಾಗಿ ನಾವು ತಗೊಂಡಾಗ ವಿಶೇಷವಾಗಿ ಅತ್ಯಂತ ಧನಲಾಭ ಇರ್ತಕ್ಕಂಥದ್ದು ಸಾಧ್ಯತೆ ಇರುತ್ತೆ. ಕುಂಭರಾಶಿ ಯಾರಿದ್ದೀರೋ ಆರರ ಅಧಿಪತಿ ಆಗಿರ್ತಕ್ಕಂಥದ್ದು ಎರಡರ ಭಾವ ಧನಸ್ಥಾನದಲ್ಲಿದ್ದಾನೆ. ಹೊಸ ಕೆಲಸ, ವ್ಯಾಪಾರ ವಹಿವಾಟುಗಳನ್ನು ನಾವು ತಗೊಂಡಾಗ ಉತ್ಕೃಷ್ಟವಾಗಿರ್ತಕ್ಕಂಥದ್ದಿರುತ್ತೆ. ಆದರೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆನೂ ಕುಟುಂಬದಲ್ಲಿ ಬರ್ತಕ್ಕಂಥ ಸಾಧ್ಯತೆ ಬರುತ್ತೆ. ನೀವು ಕುಂಭರಾಶಿಯವರಿಗೆ ಇಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥ ಪಾತ್ರ ಸಮಾಧಾನ, ಇದು ಬಹಳ ಮುಖ್ಯ. ಯಾರ್ಯಾರು ಕುಂಭರಾಶಿಯಲ್ಲಿದ್ದೀರೋ, ಎಷ್ಟು ಸಮಾಧಾನದಿಂದ ಇದ್ದೀರೋ, ಕುಟುಂಬ ಸ್ಥಾನದಲ್ಲಿ ಗ್ರಹಣ ನಡೀತಾ ಇರೋದ್ರಿಂದ ಸಮಾಧಾನದಿಂದ ಮಾತ್ರ ಗೆಲುವಾಗ್ತದೆ. ಇಲ್ಲಾಂದ್ರೆ ಸಾಂಸಾರಿಕ ಜೀವನ ನಿಮ್ಮ ಕುಟುಂಬದಲ್ಲಿ ಮನಸ್ತಾಪಗಳು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆ ವಿಚಾರವಾಗಿ ಜಾಗರೂಕತೆ. ಮಾರಕ ಸ್ಥಾನ ಆಗಿರೋದ್ರಿಂದ ನೀವು ಯಾರ್ಯಾರು ಕುಂಭರಾಶಿಯಲ್ಲಿದ್ದೀರೋ ತ್ರಯಂಬಕ ಮಂತ್ರವನ್ನು ಹೇಳಲೇಬೇಕಾದಂಥ ಅನಿವಾರ್ಯತೆ ಇದೆ. ಶಿವನಿಗೆ ರುದ್ರಾಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗ್ತದೆ. ಕೊನೆಯದ ವಿಚಾರವನ್ನು ತಗೊಂಡಾಗ ನಾವು ಮೀನರಾಶಿಯವರ ಗ್ರಹಣ ಕಾಲ ಹೇಗಿರ್ತಕ್ಕಂಥದ್ದು, ಪಂಚಮಾಧಿಪತಿ ಒಂದರ ಭಾವದಲ್ಲಿ 100% ನಿಮಗೆ ಅತ್ಯುತ್ತಮವಾಗಿರ್ತಕ್ಕಂಥ ಲಾಭ ಸಿಗುತ್ತೆ. ಜಸ್ಟ್ ನಿಮ್ಮ ಪ್ರಯತ್ನ ಸದುದ್ದೇಶವಿದ್ದಲ್ಲಿ ನಿಜವಾಗ್ಲೂ ಯಾರ್ಯಾರು ಧನುರಾಶಿಯಲ್ಲಿದ್ದೀರೋ ನಿಮ್ಮ ಎಲ್ಲ ಕಾರ್ಯಗಳು ಸಕ್ಸಸ್ ರೇಟ್ ಸಿಗುತ್ತೆ. ಅತಿಯಾಗಿ ಅದನ್ನೇ ಮಾಡಲಿಕ್ಕೆ ಹೋಗಬೇಡಿ, ಸಕ್ಸಸ್ ರೇಟ್ ಸಿಗುತ್ತೆ ಅಂತ ಒಂದು ನಿಯಮಿತವಾದಂಥ ಕನ್ಸಿಸ್ಟೆನ್ಸಿ ಇಟ್ಕೊಳ್ಳಿ. ನಿಜವಾಗ್ಲೂ ನಿಮಗೆ ಅತ್ಯಂತ ಉತ್ಕೃಷ್ಟವಾಗಿರ್ತಕ್ಕಂಥ ಫಲ ಈ ಗ್ರಹಣ ಕಾಲ ಕೊಡುತ್ತೆ. ಇಷ್ಟು ಗ್ರಹಣ ಕಾಲದ ಫಲ. ಯಾರ್ಯಾರಿಗೆ ಸಮಸ್ಯೆ ಇದೆಯೋ ಶಿವನ ಆರಾಧನೆ, ದುರ್ಗಾರಾಧನೆ, ಏನೇನು ಸಣ್ಣ ಪುಟ್ಟ ದಾನಗಳನ್ನು ಹೇಳಿದ್ದೀನೋ ಅಷ್ಟನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.